ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ಹೆಂಗನವ್ರು. ನಾನು ಕಿಟೆಲ್ ಸೈನ್ಸ್ PU college ಒಳಗೆ ಗೆಸ್ಟ್ ಲೆಕ್ಚರ್ ಕೆಲಸ ಮಾಡ್ತೀನಿ. ಸೊ ನಾ ಈ ಕಾಲೇಜ್ದಾಗ PUCಯಿಂದ ಕಲ್ತಿದ್ರಿಂದ ಭಾಳ ರಿಲೇಟ್ ಮಾಡಿದೆ ನಾ ಈ ಮ್ಯೂಸಿಯಮಿಂದ. ಸೊ ನಾನು ನೋಡಿ ಕಲ್ತಿದ್ದೆ ಅಲ್ಲ, ಸೊ ನನಗೆ ಭಾಳ ಈಸಿಲಿ ಅರ್ಥ ಆಗಿದ್ದು ಅವಾಗ when I was in PUC. So ಈಗ ನಾನು ನಮ್ಮ ಮಕ್ಕಳಿಗೆ ಚಲೋ ತಂಗ ಅರ್ಥ ಆಗಲಿ ಅನ್ನೋ ಒಂದು ಕಾರಣದಿಂದ ನಮ್ಮ ಕಾಲೇಜ್ ಪ್ರಿನ್ಸಿಪಲಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡೆ ಮತ್ತು HOD ಆದಂಥ ಸಂಕಲ್ ಮೇಡಮ್, ನವೀನ್ ಪಾಟೀಲ್ ಮನಿ ಸರ್ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲಿ ಕರ್ಕೊಂಬಂದ್ವಿ ನಮ್ಮ ಹುಡುಗರಿಗೆ. ಸೊ ಭಾಳ ಬೆನಿಫಿಷಿಯಲ್ ಆತ. ಎಲ್ಲ ಹುಡುಗರು ಭಾಳ ಖುಷಿ ಪಟ್ರು ಎಲ್ಲ ಸ್ಪೆಸಿಮೆನ್ಸ್ ಎಲ್ಲ ನೋಡಿ. ಯಾಕಂತಂದ್ರೆ ಜಸ್ಟ್ ಟೆಕ್ಸ್ಟ್ ಬುಕ್ನಾಗಿ ನೋಡಿ ಓದೋದು ಕಲಿಯೋದು ಅಂತಂದ್ರೆ ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿರಂಗಿಲ್ಲ. ಬಟ್ ಇಲ್ಲಿ ಸ್ಪೆಸಿಮೆನ್ಸ್ ಲೈವ್ ಆಗಿ ನೋಡಿ ಅದ್ರ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಅವ್ರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಪಾಯಿಂಟ್ಸ್ ಆ್ಯಡ್ ಆನ್ ಆಗ್ತಾ ಹೋಗ್ತಾವ ಅನ್ನೋ ಒಂದು ಭಾವನೆಯಿಂದ ನಾವು ಅವ್ರಿಗೆ ಕರ್ಕೊಂಬಂದ್ವಿ. ಸೊ ಇಲ್ಲೇ ನಿಮಗೆ ಚಿಕ್ಕ ಚಿಕ್ಕ ಪಾರಿಫರೆನ್ಸಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಎಲಿಫೆಂಟ್ ಸ್ಕಲ್ ವರೆಗೂ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾವೆ ಲೈವ್ ಆಗಿ. ಆ್ಯಂಡ್ ಇವನ್ ಹ್ಯೂಮನ್ ಫೀಟಸ್ಸು ನೀವು ನೋಡ್ಬೋದು ಲೈವ್ ಆಗಿ, ಲೈಕ್ ಜಸ್ಟ್ 3 months, 6 months ಆ ಥರ ಫೀಟಸ್ಸು ನೀವು ನೋಡ್ಬೋದು. And another thing I would like to tell is, Really hats off to Mister Mohan More sir. So ಇಷ್ಟು ಬ್ಯೂಟಿಫುಲ್ ಆಗಿ ಎಲ್ಲ ಪ್ರತಿಯೊಂದು ಬರ್ಡ್ಸ್ ಸ್ಟಫ್ ಮಾಡ್ಯಾರ ಅಂತಂದ್ರೆ, ಸೊ ಅವ್ರು ನ್ಯಾಚುರಲಿ ಇಲ್ಲೇ ಕೂತಾವೇನೋ ಅನಿಸ್ತೈತಿ, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡ್ಯಾರ. It's not a easy job. Taxidermist ಆಗಿ ಈಗ ಅದ ಸತ್ತು ಬಿದ್ದೈತಿ ಅಂತಂದ್ರೆ ಅದ್ರೊಳಗೆ ಎಲ್ಲ ಸ್ಕೆಲ್ಟನ್, ಅದ್ರದ್ದು ಫ್ಲೆಶ್ ಆಗಿರ್ಲಿ, ಹಂಗೆ ಇಟ್ಕೊಂಡು ನಾವು ಅದನ್ನ ಸೀದಾ ನಿಂದ್ರಕ್ ಆಗಂಗಿಲ್ಲ. ಎತ್ತ ಬೇಕಾ ರಿಗರ್ ಮಾರ್ಟಿಸ್ ಆಗ್ಬಿಟ್ಟಿರ್ತೈತಿ. ಅಂಥದ್ರಾಗ ಅದನ್ನ ಒಳಗಿಂದೆಲ್ಲ ಫ್ಲೆಶ್ ಕ್ಲೀನ್ ಮಾಡಿ, ಅದಕ್ಕೆ ಕೆಮಿಕಲ್ಸ್ ಎಲ್ಲ ಮಾಡಿ, ಮತ್ತು ವಾಪಸ್ ಪರ್ಟಿಕ್ಯುಲರ್ ಅದಕ್ಕೊಂದು ಶೇಪ್ ಮೊದ್ಲಿಗೆ ಯಾವ್ದಿತ್ತಲ್ಲ ಆ ಶೇಪ್ ಕೊಡೋದಂದ್ರೆ not a joke. So ಆ ಒಂದು ಕೆಲಸನ ಈಗ ನವೀನ್ ಪಾಟಿಮನಿ ಸರ್ನು ಮಾಡ್ಕೊಂಡು ಹೊಂಟಾರ, ಭಾಳ ಖುಷಿ ಆಯ್ತು. ಸೊ ಮ್ಯೂಸಿಯಂ ಇತ್ತು ಮುಂಚೆನೂ, ಆ ಕಡೆ KCD ಕಾಲೇಜ್ನಾಗ ಇತ್ತು. ಸೊ ಅಷ್ಟು ದೊಡ್ಡ ಪ್ರಮಾಣದ ಮೇಲೆ ಈ ಥರ ವೆಲ್ ಆರ್ಗನೈಸ್ಡ್ ಆಗಿ ಇರಲಿಲ್ಲ, ಇತ್ತಪ್ಪ ಅಂತೇಳಿ ಅಷ್ಟೇ ಇತ್ತು. ಬಟ್ ಈಗ ನೀವು ಪರ್ಟಿಕ್ಯುಲರ್ಲಿ ಇದನ್ನ ಇಷ್ಟು ಕೇರ್ ತಗೊಂಡೆ ಮ್ಯಾನೇಜ್ ಮಾಡಾತ್ರಿ, ಭಾಳ ಖುಷಿ ಆಯ್ತು. So thank you once again sir, ನಮ್ಮ ಹುಡುಗರಿಗೆ ಇಷ್ಟು ನೀಟಾಗಿ ಪ್ರತಿಯೊಂದು ಸ್ಪೆಸಿಮನ್ ಬಗ್ಗೆ ನೀಟಂಗೆ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ. Thank you sir.
Hi everyone, I am Vidya from Kittel PU Science College. So today we are here, we came to visit Zoology Museum at Dharwad. So it is the biggest museum in Karnataka. So here we got lots of information, and even till now we were learning just theoretically, but today we saw practically so many species in animal kingdom. So even I got like I was having such a blind belief that crab eat, when a crab give birth to young ones, so it scorpio. So when Scorpio give birth to young ones, so it eats its mother itself, but it's fake news. And even snakes have two heads now, it is also fake news. So again we got lots of information. Again we saw real fetus. It is, and we were not knowing how it is preserved and all. So we got how they preserve that these species and all. So again there are so many species, like 4,000 species. Then so thank you sir for guiding us so informatively, and thank you for Marlene ma'am for bringing us here. Thank you.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ನನ್ನ ಹೆಸರು ಕವನ ರಾಠಿ. ನಮ್ಮ ಕಾಲೇಜಿನ ಹೆಸರು ಕಿಟಲ್ ವಿಜ್ಞಾನ್ ಧಾರವಾಡ. ನಮಗೆ ಇವತ್ತು ನಮ್ಮ ಕಾಲೇಜ್ದವರು KCDಗೆ ಅನಿಮಲ್ ಡಿಪಾರ್ಟ್ಮೆಂಟಿಗೆ ಕರ್ಕೊಂಬಂದಿದ್ದಾರೆ. ಅವರು ಯಾರ್ಯಾರು ಅಂತಂದ್ರೆ ಕಾರ್ತಿಕ್ ಸರ್ ಮತ್ತು ಕಮಲಾ ಮ್ಯಾಮ್ ಅವ್ರಿಗೆ ತುಂಬ thanks. ಇಲ್ಲಿ ಹಾಗೂ ನವೀನ್ ಸರ್ ಅವರು ಹೇಳ್ಕೊಟ್ಟಿರುವಂಥ ಹೊಸ ವಿಷಯಗಳನ್ನ ನಾವು ತಿಳ್ಕೊಂಡು, ಇಲ್ಲಿ ಫೇಕ್ ನ್ಯೂಸ್ ಆದಂಥ ಒಂಟೆಗಳು ನೀರು ಸ್ಟೋರ್ ಮಾಡ್ತಾವೆ ಮತ್ತು ಹಾವುಗಳಿಗೆ ಎರಡು ತಲೆ ಇರ್ತಾವೆ ಅಂತಂತ ಹೇಳಿದ್ದ ಎಲ್ಲ ಫೇಕ್ ನ್ಯೂಸ್ ಅಂತ ನಮಗೆ ಸರ್ ಅರ್ಥ ಮಾಡಿಸಿದ್ರು. ಆಮೇಲೆ ಯಾವ್ಯಾವ ರೀತಿ ಅನಿಮಲ್ ಫೀಸಸ್ ಅದಾವು ಮತ್ತು ಬರ್ಡ್ಸ್ ಹೆಂಗೆ ಸರ್ ಯಾವ ರೀತಿ ಕಟ್ ಮಾಡಿದ್ದ ಒಂದು ಎಲ್ಲ ಡಾಕ್ಯುಮೆಂಟ್ರಿ ಮಾಡಿ ಎಲ್ಲ ಸರ್ ತೋರಿಸಿದ್ರು ನಮಗೆ. ಇಷ್ಟು ಮಾಡ್ತಾ thanks to all sir.
ನನ್ನ ಹೆಸರು ಕವಿತಾ ಹರ್ಗಿ. ನಮ್ಮ college name Kittel Science PU College ಧಾರವಾಡದಿಂದ ಬಂದಿರೋದು. ಕರ್ನಾಟಕದ ಅತಿ ದೊಡ್ಡ ಮ್ಯೂಸಿಯಂ ಆದಂಥ KCD ಒಳಗೆ ನಮ್ಮ ಕಾಲೇಜಿನ ಕಾರ್ತಿಕ್ ಸರ್ ಮತ್ತು ಕಮಲಾ ಮ್ಯಾಮ್ ಅವರು ನನ್ನ ಇಲ್ಲಿ ಜಿಯಾಲಜಿ ಮ್ಯೂಸಿಯಂ KCDಯಲ್ಲಿರುವಂಥ ಜಿಯಾಲಜಿ ಮ್ಯೂಸಿಯಮಿಗೆ ಕರ್ಕೊಂಬಂದಿದ್ದಾರೆ. ಇದು ಕರ್ನಾಟಕದಲ್ಲಿರುವಂಥ ಅತಿ ದೊಡ್ಡ ಜಿಯಾಲಜಿ ಮ್ಯೂಸಿಯಂ ಪ್ರಾಣಿ ಸಂಗ್ರಹಾಲಯ ಆಗಿದೆ. ನಮಗಿಲ್ಲಿ ಎಲ್ಲ ವಿಷಯಗಳನ್ನು ತಿಳಿಸ್ಕೊಟ್ಟಿರೋಂಥ ನವೀನ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಾವು ಏನೇನೋ ಕಲ್ಪನೆಗಳನ್ನು ಇಟ್ಕೊಂಡಿರುವಂಥ ವಿದ್ಯಾರ್ಥಿಗಳಾಗಿದ್ವಿ. ಇಲ್ಲಿ ಬಂದಿಂದ ನಮಗೆ ಏನೇನೋ ಫೇಕ್ ನ್ಯೂಸ್ಗಳನ್ನೆಲ್ಲ ಕ್ಲಿಯರ್ ಮಾಡಿದ್ರು. ಒಳ್ಳೆ ಒಂಟೆಗಳ ನೀರನ್ನು ಸ್ಟೋರ್ ಮಾಡ್ಕೋತಾವು, ಮತ್ತು ಎರಡು ತಲೆಗಳ ಹಾವುಗಳಿರ್ತಾವು, ಏನೇನೋ ಫೇಕ್ ನ್ಯೂಸ್ ಎಲ್ಲ ಇದ್ದವು. ಅವೆಲ್ಲ ನಾವು ನಮ್ಮ ಮೈಂಡ್ ಸೆಟ್ಟಿಂದ ನಾವು ದೂರ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನಮ್ಗೆ ಇದೇನೂ ಗೊತ್ತಿರಂಗಿಲ್ಲ, ಯಾರೋ ಏನೋ ಹೇಳಿದಾರೆ ಅಂದ ತಕ್ಷಣ ನಂಬಿಡ್ತೀವಿ. ಆದರೆ ನಮ್ಗೆ ಇಲ್ಲಿ ಕರ್ಕೊಂಬಂದಿರೋಂಥ ನಮ್ಮ ಟೀಚರ್ಸ್ಗೆ ಮತ್ತು ಇಲ್ಲಿ ಎಲ್ಲ ಹೇಳ್ಕೊಟ್ಟಿರೋಂಥ ನಮ್ಮ ನವೀನ್ ಸರ್ಗೆ ಎಲ್ರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಇನ್ನೂ ಟೈಮ್ ಇದ್ದಿದ್ದರೆ ಇನ್ನೂ ಏನೇನೋ ತಿಳ್ಕೊತಿದ್ವಿ, ಬಟ್ ಟೈಮ್ ಶಾರ್ಟೇಜ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಆದರೆ ಇನ್ನೊಂದು ಸಲ ಏನಾದರೂ ಬಂದರೆ ಎಲ್ಲವನ್ನ ತಿಳ್ಕೊಂಡು ಹೋಗ್ತೀವಿ. Once again thank you sir and thank you ma'am and thank you.
Good afternoon, everyone. My name is Gianna Pinto. I am from Kittel Science College. Today we have come to KCD <laughs> Zoology Museum. Our teachers Karthik sir and Kamla ma'am brought us here. We got to see here <laughs> Naveen sir showed us all porifera and all that information they gave. They showed us how baby, 1 month baby, 3 months babies are born, and all fake news all they have cleared for us. <laughs> I thank Naveen sir and our teachers for bringing us here.